ಅವರ ಸರ್ಕಾರ ಬೆಲೆ ಏರಿಕೆ ಮಾಡೋದರ ಮುಖಾಂತರ ಜನರ ಪ್ರಾಣವನ್ನ ಹಿಂಡ್ತಾ ಇದ್ದಾರೆ ಅಂತೇಳಿ ನಾನು ಹೇಳಿದಾಗ ಅವ್ರು ಏನು ಹೇಳ್ತಿದ್ರು, ಇದರಿಂದ ಬಡ ಜನರಿಗೆ ತುಂಬಾ ನಷ್ಟ ಆಗ್ತಾ ಇದೆ, ಹಳ್ಳಿಯಿಂದ ಬರ್ತಕ್ಕಂಥ ರೈತನಿಗೆ ತೊಂದರೆ ಆಗುತ್ತೆ, ಹಾಗೆ ಹೀಗೆ ಏನೋ ವಿರೋಧ ಪಕ್ಷದಲ್ಲಿ ಮಾತಾಡೋಕೆ ಭಾಳ ಚೆನ್ನಾಗಿತ್ತು. ಆದರೆ ಈಗ ಅವರೇ ಒಂದು ಪೆಟ್ರೋಲನ್ನು ಮೂರುವರೆ ರೂಪಾಯಿ, ಇನ್ನುಳಿದ ಡೀಸೆಲನ್ನು ಈ ರೀತಿ ಏರಿಸಿದ್ದಾರೆ. ಇದು ಹೊರೆ ಆಗಲ್ವಾ? ರೈತರಿಗೆ ಹೊರೆ ಆಗ್ತಾ ಇಲ್ವಾ? ಅದು ಅವರ ಗಮನಕ್ಕೆ ಇಲ್ವಾ? ಈಗ ನಾನು ನಾನೇ ಹೇಳ್ತೀನಿ, ಒಬ್ಬ ಭತ್ತ ತಗೊಂಡು ನಾನಿಲ್ಲಿ ಅಕ್ಕಿಯನ್ನ ಮಿಲ್ಲಲ್ಲಿ ಈ ರೀತಿ ಬೆಲೆ ಏರಿಕೆಯನ್ನು ಮಾಡಬೇಕು. ಭಾಗ್ಯಗಳನ್ನ ಕೊಡೋದ್ರಲ್ಲಿ ನಾವು ಯಾರು, ಅವ್ರು ಏನು ಹೇಳ್ತಿದ್ರು ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಭಾಗ್ಯ ಕೊಡೋದಕ್ಕೋಸ್ಕರ ಭಾಗ್ಯವನ್ನ ನಾ ಇದು ಕಾಂಗ್ರೆಸ್ ಬಿಜೆಪಿ ಬಂದ್ಬಿಟ್ರೆ ಭಾಗ್ಯವನ್ನೇ ನಿಲ್ಲಿಸ್ಬಿಡ್ತಾರೆ ಅಂತೇಳಿ ಜನರ ಹತ್ರ, ಮಹಿಳೆಯರ ಹತ್ರ, ಅದರಲ್ಲೂ ಮಹಿಳೆಯರ ಹತ್ರ ಓಟ್ಗಳನ್ನ ಹಾಕ್ಸ್ಕೊಂಡಿದ್ದಾರೆ. ನಾವು ಭಾಗ್ಯಗಳನ್ನ ಯಾವತ್ತು ಕೊಡಬೇಡಿ ಅಂತ ಹೇಳ್ತಾ ಇಲ್ಲ. ಜನರಿಗೆ ತೊಂದರೆ ಆಗದ ರೀತಿ, ಜನಸಾಮಾನ್ಯರಿಗೆ ತೊಂದರೆ ಆಗದ ರೀತಿ ನೀವು ಈ ಭಾಗ್ಯಗಳನ್ನು ಕೊಡಿ ಅಂತಲೇ ಹೇಳ್ತಾ ಇದ್ದೀವಿ, ಇವತ್ತು ಹೇಳ್ತೀವಿ. ಆದರೆ ಅದನ್ನು ಮರೆಮಾಚಕ್ಕೋಸ್ಕರ ಇನ್ನೊಂದರಲ್ಲಿ ಕೊಟ್ಟು ಇನ್ನೊಂದರಲ್ಲಿ ತಗೊಳ್ಳೋದನ್ನ ತಾವು ನಿಲ್ಲಿಸಬೇಕು ಅಂತೇಳಿ ನಾವು ಎರಡೂ ಮಂಡಲದಿಂದ ಸೇರಿ ನಾಳೆ ಪ್ರತಿಭಟನಾ ವಾಹನವನ್ನ ತಡೆದು ಪ್ರತಿಭಟನೆಯನ್ನ ಭಾರಿ ಪ್ರಮಾಣದಲ್ಲಿ ನಾವು ಮಾಡ್ತೇವೆ. ಎಲ್ಲಿವರೆಗೂ ಅಂದ್ರೆ ಮತ್ತೆ ಇದು ಸಾಂಪಲ್, ನಾಳೆ ಮಾಡ್ತಕ್ಕಂಥದ್ದು ಸಾಂಪಲ್. ಅವರು ಬೆಲೆ ಏರಿಕೆಯನ್ನ ಹಿಂಪಡೆದೇ ಇದ್ರೆ ಮತ್ತು ಉಗ್ರವಾಗಿ ನಾವು ಹೋರಾಟವನ್ನ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.